ಧನಂಜಯಂಗೆ ಈ ವರ್ಷದ ಲಾಸ್ಟ್ ಮರದ ಅಂಬಾರಿ ಕಟ್ತಾರೆ. ಅದಾದ ನಂತರ ನೆಕ್ಸ್ಟು ನಮ್ಮ ಅಭಿಮನ್ಯು ಆರನೇ ಸತಿ ಚಿಮ್ ಚಿನ್ನದ ಅಂಬಾರಿ ಹೊರ್ತಾನೆ. ಇವತ್ತು ಬನ್ನಿ ಮಂಟಪವ್ರಿಗೆ ವಾಕಿಂಗ್ ಇರುತ್ತೆ. ಅದ್ರ ಜೊತೆ ಹೆಜ್ಜೆ ಹಾಕೋಕ್ಕೆ ನಮ್ಮ ಕಾವೇರಿ ಹಾಗೂ ಹೇಮಾವತಿನೂ ಕೂಡ ಬರುತ್ತೆ. ನಮ್ಮ ವಸಂತಣ್ಣ ಒಂಥರ ಆಲ್ರೌಂಡ್ರ್ ಇದ್ದಂಗೆ, ಎಲ್ಲ ಅವ್ರು ಹಿಡ್ದಿರೋ ಆನೆಗಳೇನೆ. ಶ್ರೀಕಂಠ ಆಗ್ಬೋದು, ಧನಂಜಯ ಆಗ್ಬೋದು, ಕಂಜನ್ ಆಗ್ಬೋದು, ಸುಗ್ರೀವ ಎಲ್ಲ. ನಾವು ಹೇಳಿದ್ವಿ ಧನಂಜಯ ಲಾಸ್ಟಲ್ಲಿ ಮರದಂಬಾರಿ ಕಟ್ತಾರಲ್ಲ ಬನ್ನಿ ಅಂತ, ಅದೇ ರೀತಿ ಬರ್ತಾ ಇದ್ದಾರೆ ನೋಡಿ. ನಮ್ಮ ಸೀನಿಯರ್ ಅಭಿಮನ್ಯು ಹಾಗೂ ಭೀಮಾ ಎರಡೂ ಕೂಡ ಅಲ್ಲಿ ಕಟ್ಟಾಜಾಕ್ ಹೋಗ್ತಾ ಇದೆ.
ಮಾನ್ಯ ಹೇಳಿದ್ನಲ್ಲ.
ನಮ್ಮ ಧನಂಜಯ ರೆಡಿ ಆಗ್ತಿದೆ ಈಗ, ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಹೊರಡುತ್ತೆ. ಅದ್ರ ಜೊತೆ ನಮ್ಮ ಎಲ್ಲ ಆನೆಗಳು ಕೂಡ ರೆಡಿ ಇದ್ದಾವೆ. ನಮ್ಮ ಧನಂಜಯ ಬಿಡ್ತಾ ಇದ್ದಾನೆ ಇವಾಗ. ಇಲ್ಲಿ ಅರಮನೆ ಒಳಗಡೆ ಒಂದು ರೌಂಡ್ ಹೊಡೆದು ಈಗ ಬನ್ನಿ ಮಂಟಪಕ್ಕೆ ಹೊರಡುತ್ತೆ. ಅದ್ರ ಹಿಂದೆ ನಮ್ಮ ಎಲ್ಲ ಆನೆಗಳು ಸಾಲಾಗಿ ಹೊರಡುತ್ತೆ. ಹ್ಞೂ ಮಾಡ್ತೀನಿ ರೀ.
ಅವ್ರು ಏನಾಗತ್ತ, ನಾನೇ ಬಂದಂಗ ಸೈಲೆಂಟ್
ಈಗ ಪೊಲೀಸರು ಇಲ್ಲಿ ಬಂದಿಲ್ಲ ಅಂದ್ರೆ
ಅದ್ನೇ ದೂರ ನಿಂತ್ಕೊಂಡು ನೋಡೋದು. ಏನಾರ ನಿನ್ನ ಕಾಳ ಓಡ್ಬಿಡ್ತಂತೆ, ಆ ಥರ ಓಡ್ಬಿಡ್ರು ಅಂತ ಈ ಸೌಂಡ್ಗ
ಕಪ್ಪೆ ಕ್ಲೋಸು. ಹ್ಮ್
ಈ ಸೌಂಡ್ಗ ನಿನ್ನ
ಏನಾಯ್ತು?
ಒಂದು ಆನ ಬಿದ್ದು ಆರ್ಬಿಟ್ಟಂತ ಎತ್ತಾಗ. ಅದೇ ಹುಟ್ಟಿದ್ದು ಕಣೆ ಹೋದ ವರ್ಷ. ಹಾ,
ಈಗ ಹರ್ಚಿಸ್ತಾರೆ ನೋಡಲ್ಲ,
ಅದು
ಹೋದ ವರ್ಷ ಹುಟ್ಟಿದ್ದು ಗಂಡಾನಿಯ ಇಲ್ಲೇ ಹುಟ್ಟಿತ್ತಲ್ಲ.
ಹರ್ಚಿಸ್ತಾರೆ ಈಗ, ಹರ್ಚಿಸ್ತಾರೆ ನೋಡಿ ಈಗ.
ಸರ
ಹರ್ಚಿದ್ದು
ಪೂಜೆ ಪೂಜೆ ಮಾಡ್ತಿದ್ದಲ್ಲ ಅದನ್ನ ಈ ಆನೆ ಮೇಲೆ ಹತ್ತದ ಯಾರು ಗೊತ್ತಾ? ವಸಂತನೇ ಇಲ್ಲ, ವಸಂತ ವಸಂತ
ಹರ್ಚಿಸ್ಬೇಕು ಕಣೋ ಮಧು. ಹರ್ಚಿಸ್ಬೇಕು.
ಇದಕ್ಕೆ ಟ್ಯಾಕರ್ ಕೊಟ್ಟಲ್ಲ ಯಾವ್ದು ಅವನಿಯ?
ಈ ಮನೆ
ಹಾ,
ಹ್ಞೂ ಹ್ಞೂ ಇನ್ನೂ ಇವಾಗ ಖುಷಿ ಇದ್ದಾನೆ.
ಈಗ ಇದ ಅದ
ಅಲ್ಲಿ ಅಲ್ಲಿ ಮಹೇಂದ್ರ ಇಲ್ಲಿ
ಒಂದು ಎರಡು ಮೂರು ನಾಲ್ಕನೇದ
ಮೂರನೇದಿಲ್ಲಪ್ಪ, ಹಿಂದ್ಗಡೆ ಎರಡನೇದು.
ಹಿಂದ್ಗಡೆ ಹಂಗೆ ಒಂದ್ ಬಿಟ್ಟು ಎರಡನೇದ.
ಹಾ.
ನೋಡ್ಬೋದು ಐದು ನಲ್ವತ್ತೊಂದಕ್ಕೆ ನಮ್ಮ ಧನಂಜಯ ಬಿಟ್ಟಿದೆ ಅರಮನೆ. ಈಗ ನಮ್ಮ ಧನಂಜಯ ಸಖತ್ತಾಗಿ ಹೆಜ್ಜೆ ಹಾಕೊಂಡು ಬರ್ತಾ ಇದ್ದಾನೆ. ಈಗ ಆಲ್ರೆಡಿ ನಮ್ಮ Sayajirao road R M C ಏನು ಹೇಳ್ತಾರೆ ಅಲ್ಲಿ ಬರ್ತಾ ಇದೆ. ನೋಡ್ಬೋದು ನಮ್ಮ ಅದ್ರ ಹಿಂದೆ ನಮ್ಮ ಕಾವೇರಿ, ನಮ್ಮ ಬಾಸ್ ಅಭಿಮನ್ಯು, ಅದ್ರ ಹಿಂದೆ ನಮ್ಮ ರೂಪ ಆನೆ, ನಮ್ಮ ಮಹೇಂದ್ರ, ನಮ್ಮ ಗೋಪಿ, ನಮ್ಮ ಕಂಜನ್, ನಮ್ಮ ಸುಗ್ರೀವ, ಎಲ್ಲರೂ ಫೇವರೇಟ್ ಭೀಮಾ. ಇದು ಮಾಡಬೇಡಿ ಅಂದರೂ ಮಾಡ್ತಾರೆ. ನಮ್ಮ ಪ್ರಶಾಂತ ಫ್ಯೂಚರ್ ಆನೆ ಅಂತಲೇ ಹೇಳ್ಬೋದು. ಸೂಪರ್ ನಮ್ಮ ಪ್ರಶಾಂತ ನೋಡಿ ಇಲ್ಲಿ. ಈ ವರ್ಷದ ನಮ್ಮ ಐದನೇ ಆನೆ ಧನಂಜಯ ಮರದ ಅಂಬಾರಿ ಹೊತ್ಕೊಂಡು ಸಾಕ್ತಾ ಇದ್ದಾನೆ ಬನ್ನಿ ಮಂಟಪಗೆ. ಮೊದಲನೇದಾಗಿ ನಮ್ಮ ಅಭಿಮನ್ಯು ಹೊತ್ತಿದ್ರೆ, ಎರಡನೇದು ನಮ್ಮ ಮಹೇಂದ್ರ ಹೊರ್ತು, ಅದಾದ ನಂತರ ಸುಗ್ರೀವ, ಪ್ರಶಾಂತ, ಈಗ ನಮ್ಮ ಧನಂಜಯ. ಸಖತ್ತಾಗಿ ಕಾಣ್ತಾ ಇದ್ದಾನೆ ನಮ್ಮ ಧನಂಜಯ ಆ್ಯಂಡ್ ಟೀಮ್ ಇವತ್ತು. ಅದರ ಅಕ್ಕಪಕ್ಕ ಕುಮ್ಕಿ ಆನೆಗಳಾದ ಕಾವೇರಿ ಮತ್ತು ಸಾರಿ ಲಕ್ಷ್ಮಿ ಮತ್ತು ಹೇಮಾವತಿ. ನಮ್ಮ ಕೆ ಇ ಬಿ ಅವರು ಲೈಟ್ ಆನ್ ಮಾಡಿದ್ರೆ ಈ ಟೈಮ್ಗೆ ಸಖತ್ತಾಗಿ ಕಾಣ್ತಾ ಇರ್ತದೆ ಆನೆಗಳು ಬರೋದು ಅಂಬಾರಿ ಹೊತ್ಕೊಂಡು. ಮಹೇಂದ್ರನು ನೋಡ್ಬೋದು, ಫ್ಯೂಚರ್ ಕ್ಯಾಪ್ಟನ್ ಯಾವ ರೀತಿ ಬರ್ತಾ ಇದ್ದಾನೆ, ಅದ್ರ ಸ್ಟೈಲೇ ಸಖತ್ತಾಗಿದೆ ಅನ್ಬೋದು ನಮ್ಮ ಮಹೇಂದ್ರಂದು. ಗೋಪಿ ನಮ್ಮ ಅಂಡರ್ ರೇಟೆಡ್ ಆನೆ ಅಂತಲೇ ಹೇಳ್ಬೋದು. ನಮ್ಮ ಪ್ರಶಾಂತ, ಗೋಪಿ ಇದೆಲ್ಲ ಅದಕ್ಕೂ ಜನ ಗಮನ ಕೊಡಬೇಕು. ಸುಮಾರು ವರ್ಷ ಹನ್ನೆರಡರಿಂದ ಹದಿಮೂರು ವರ್ಷ ಸೇವೆ ಸಲ್ಲಿಸಿರೋ ಆನೆಗಳಿವೆಲ್ಲ. ನಮ್ಮ ಏಕಲವ್ಯ ಹಾಗೂ ನಮ್ಮ ಶ್ರೀಕಂಠ ಅರಮನೆ ಪೂಜೆಯಲ್ಲೇ ಭಾಗವಹಿಸುತ್ತೆ. ಇನ್ನು ದಸರಾ ಪ್ರೊಸೆಷನ್ಗೆ ಮಾತ್ರ ಇನ್ನು ಆಚೆ ಬರುತ್ತೆ ನಮ್ಮ ಆನೆಗಳದು.
ಬನ್ನಿ ಹೋಗಿ ನೋಡೋಣ ನಮ್ಮ ಎಲ್ಲ ಆನೆಗಳು ಎಷ್ಟು ಗಂಟೆಗೆ ನಮ್ಮ ಬನ್ನಿ ಮಂಟಪ ಸೇರುತ್ತೆ ಅಂತ. ನಮ್ಮ ಧನಂಜಯ ಏನಿದೆ ಲೈಟಿಂಗಲ್ಲಿ ಬರುತ್ತೆ ಇವಾಗ, ಬನ್ನಿ ಮಂಟಪ ಎಂಟ್ರಿ ಆಗುತ್ತೆ. ತುಂಬ ಜನ ಕಾಯ್ತಾ ಇದ್ದಾರೆ, ನೋಡ್ಬೋದಲ್ಲಿ ಬರ್ತಾ ಇದೆ ಲೈಟಿಂಗಲ್ಲಿ. ಬರಲಿ ನೋಡೋಣ. ಇವತ್ತು ವೀಕೆಂಡ್ ಆಗಿರೋದ್ರಿಂದ ತುಂಬ ಜನ ಕಾಯ್ತಾ ಇದ್ದಾರೆ. ಎಲ್ಲ ಝೀರೋ ಟ್ರಾಫಿಕ್ ಮಾಡಿದ್ದಾರೆ ನೋಡ್ಬೋದು.
ನೋಡಕ್ ಹೋಗ್ಬಿಟ್ಟು ಹೆಂಗೆ ನುಗ್ಗಿಸ್ಕೊಂಡು ನುಗ್ಗಿಸ್ಕೊಂಡು ಕರ್ಕೊಂಡ್ಬಂದು ಈಗ ಗಾಡಿ ಲ್ಯಾಂಡ್ ಮಾಡ್ಬಿಟ್ಟು
ಎಲ್ಲ ಸಕ್ಕದಾಗೆ ಇದೆ ಅನ್ಬೋದು ಇವತ್ತು ಲೈಟಿಂಗ್ಸಲ್ಲಿ ಬರೋದು.
ಇವತ್ತ ಬರ್ತಿದ್ರೆ.
ಏನು ಸಕ್ಕದಾಗಿ ಕಾಣ್ತೈತೆ ಲೈಟಿಂಗು. ನಮ್ಮ ಧನಂಜಯರ ಸೈಜ್ಗೂ ಸೂಪರ್ ಅಂತಾನೆ ಹೇಳ್ಬೋದು. ಟೈಮ್ ಬಂದು ಆರು ಐವತ್ತೈದು ಇವಾಗ. ಆರು ಐವತ್ತೈದಕ್ಕೆ ಎಂಟ್ರಿ ಬನ್ನಿ ಮಂಟಪಕ್ಕೆ ನಮ್ಮ ಧನಂಜಯ ಆ್ಯಂಡ್ ಟೀಮ್ ಇವತ್ತು ನೋಡ್ಬೋದು. ನಮ್ಮ ಗೋಪಿ ಇವರು ನಮ್ಮ ಸೂಪರ್ ಆನೆ ಮಾವುತರು ನವೀನು. ಇಲ್ಲಿ ನಮ್ಮ ಆನೆಗಳೆಲ್ಲ ಝೀರೋ ಟ್ರಾಫಿಕಲ್ಲಿ ಆರಾಮಾಗಿ ಬರ್ತಾ ಇದೆ. ನಮ್ಮ ಕಂಜನ್ನು, ಸುಗ್ರೀವ, ಭೀಮ, ಪ್ರಶಾಂತ. ನಮ್ಮ ಧನಂಜಯ ಎಂಟ್ರಿ ಆಯ್ತಾ ಇದ್ದಾನೆ ಬನ್ನಿ ಮಂಟಪಕ್ಕೆ.
ನಮ್ಮ ಅರಮನೆಯಿಂದ ಸೂಪರಾಗಿ ಹೆಜ್ಜೆ ಹಾಕೋ ಬಂದಂಥ ಧನಂಜಯ ನೋಡ್ತಾ ಇರ್ಬೋದು. ಬನ್ನಿ ಮಂಟಪ ಒಳಗಡೆ ಎಂಟ್ರಿ ಲೈಟಿಂಗ್ ನಡುವೆ ಸಕ್ಕದಾಗೆ ಕಾಣ್ತಾ ಇದೆ ಅನ್ಬೋದು. ಹಾಗೆ ನಮ್ಮ ಮೈಸೂರು ಜನತೆ ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೋದು. ಡೈಲಿ ಬರ್ತಾ ಬರ್ತಾ ತುಂಬ ಜನ ಜಾಸ್ತಿನೇ ಆಗ್ತಾ ಇದ್ದಾರೆ. ನಮ್ಮ ಕರ್ನಾಟಕದ ಎಲ್ಲ ಭಾಗದಿಂದ ಬರ್ತಾ ಇದ್ದಾರೆ. ತುಂಬ ಖುಷಿ ವಿಚಾರ ನಮ್ಮ ಮೈಸೂರು ದಸರಾಗೆ ಬಂದು ಎಲ್ಲ ನೋಡೋದು. ಹಾಗೆ ಇದು ನಮ್ಮ ಧನಂಜಯಂಗೆ ಇಲ್ಲಿ ಮರದ ಅಂಬಾರಿ ಬಿಚ್ಚಿ ವಾಪಸ್ ಲೈಟಿಂಗ್ ನಡುವೆನೇ ನಮ್ಮ ಅರಮನೆಗೆ ಕರ್ಕೊ ಹೋಗ್ತಾರೆ ಎಲ್ಲ ಆನೆಗಳನ್ನ. ಇದಾದ ನಂತರ ನಮ್ಮ ಆನೆಗಳಿಗೆ ವೆಯ್ಟ್ ಚೆಕಿಂಗ್ ಕೂಡ ಇರುತ್ತೆ.
ಹಲೋ, ಆನೆ ಹೋಯ್ತಾ ಒಳಕ್ಕೆ
ಇನ್ನೊಂದು ಮೂರು ನಾಲ್ಕು ದಿನದಲ್ಲಿ ಎಲ್ಲ ಹದಿನಾಲ್ಕು ಆನೆಗೂ ವೆಯ್ಟ್ ಚೆಕ್ ಮಾಡ್ತಾರೆ, ಬಂದಾಗ ಎಷ್ಟಿತ್ತು, ಆಮೇಲೆ ಎಷ್ಟು ಇನ್ಕ್ರೀಸ್ ಆಗಿದೆ ಅಂತ. ಹಾಗೆ ಇನ್ನು ಅದಾದ ನಂತರ ನಮ್ಮ ದಸರಾ ಚಿನ್ನದ ಅಂಬಾರಿ ಹೊತ್ಕೊಂಡು ನಮ್ಮ ಅಭಿಮನ್ಯು ಹೋಗ್ತಾನೆ.
ಆನೆ ಇದ್ರೊಳಗೆ ಹೋಯ್ತಾವೆ. ಬನ್ನಿ ಮಂಟಪ ಒಳಕ್ಕೆ ಆರ್ಚ್ ಒಳಗಡೆ ಬರ್ತಲ್ಲ, ಆರ್ಚ್ ಒಳಗಡೆ ಬನ್ನಿ ಆ ರೋಡಲ್ಲಿ.
ಅದಾದ ನಂತರ ಕ್ಯಾಂಪ್ಗೆ ಮತ್ತೆ ಮರಳ್ತಾ ಮರಳುತ್ತವೆ ನಮ್ಮ ಆನೆಗಳು. ನೆಕ್ಸ್ಟು ನಮ್ಮ ವೆಯ್ಟ್ ಚೆಕಿಂಗ್ ಒಂದು ವೀಡಿಯೋಲಿ ಸಿಕ್ಕಿ ಅದಾದ ನಂತರ ನೆಕ್ಸ್ಟು ನಮ್ಮ ಕ್ಯಾಂಪ್ ವಿಡಿಯೋಗಳಿಗೆ ಮತ್ತೆ ನಾವು ಮರಳಬೇಕು.
ಅದ್ರ ಜೊತೆಲಿ ಇರ್ತಾವಲ್ಲ ನಾವು.
ನೀವೆಲ್ಲ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಾ, ನಮ್ಮ ಸಬ್ಸ್ಕ್ರೈಬರ್ ಆಗಿರ್ಬೋದು ಎಲ್ಲರೂ ತುಂಬ ಧನ್ಯವಾದಗಳು.
ಅವೆಲ್ಲ ಒಂದಕ್ಕೊಂದು ಹೆಂಗ್ ಬರ್ತಾವ ಗೊತ್ತಾ?
ಫುಲ್ ವಿಡಿಯೋ ನೋಡಿ.
ಇವಾಗ ಹೆಂಗ್ ಬರ್ತಾವ ಹಂಗೆ ಬರ್ತಾ ಇರ್ತವೆ ಅವತ್ತೂ.
Thank you.
ಹ್ಞೂ, ಒಂದೊಂದಕ್ಕೂ ಒಂದೊಂದು ಹೆಸರು.
ಇದು ಭೀಮಾ. ಒಬಾಮ ಅನ್ಬೇಕು ಭೀಮಾ ಅಂದ್ರೆ. ವರ್ದೇ ನಾರವಿಟ.
तेरा बच्चा के साथ क्या?